ಅತ್ತೆ, ಅತ್ತೆ,
ಏನೇ ಜಯ, ಏನಾಯ್ತು? ಯಾಕೆ ಇಷ್ಟೊಂದು ಗಾಬರಿ ಆಗಿದ್ಯಾ?
ಅಂಜಲಿ ಫೋನ್ ಮಾಡಿದ್ಲು.
ಅಂಜಲಿನ? ಏನಂತೆ?
ಪಾಪ ಅಂಜಲಿ ಹತ್ಕೊಂಡು ಫೋನ್ ಮಾಡಿದ್ಲು. ನಂಜುಂಡಯ್ಯನವರು ನಮ್ಮ ಮೇಲಿರೋ ಸಿಟ್ಟಿಗೆ ಅಲ್ಲಿ ಅಮೃತನ್ಗೆ, ಅವಳಿಗೆ ಬೇರೆ ಮದುವೆ ಮಾಡೋದಕ್ಕೆ ಹುಡುಗನ ಹುಡುಕ್ತಾ ಇದ್ದಾರಂತೆ.
ಅಮೃತಾಗೆ ಅಯ್ಯೋ ದೇವ್ರೆ, ನೀನು ಹೇಳ್ತಿರೋದು ನಿಜನಾ ಜಯ? ಇನ್ನು ಈಗ ತಾನೇ ನಿಶ್ಚಿತಾರ್ಥ ನಿಲ್ಲಿಸ್ಕೊಂಡು ಹೋಗಿದ್ದಾರೆ, ಅಷ್ಟು ಬೇಗ ಮದುವೆನಾ? ಇಷ್ಟು ಬೇಗ ಗಂಡು ಹುಡುಕಿ ಗಂಡಿನ ಮನೆತನ ನೋಡಿ ಮದುವೆ ಮಾಡೋಕ್ಕೆ ಹೇಗೆ ಸಾಧ್ಯ ಜಯ?
ಅವರು ಅವಸರದಲ್ಲಿ ಮಾಡ್ತಿದ್ದಾರೆ ಅತ್ತೆ. ನಮ್ಮ ಮೇಲಿನ ಹಠಕ್ಕೆ ಅಮೃತಾಗೆ ಬೇರೆ ಮದುವೆ ಮಾಡಕ್ಕೆ ಹೊರಟಿದ್ದಾರೆ. ಅಂಜಲಿ ಪಾಪ ಕಣ್ಣೀರು ಹಾಕ್ತಾ ಫೋನ್ ಮಾಡಿದ್ಲು. ಅಮೃತಂಗ್ ನೋಡಿರೋ ಹುಡುಗ ಸರಿ ಇಲ್ವಂತೆ, ಹೇಗಾದ್ರೂ ಮಾಡಿ ಮದುವೆ ನಿಲ್ಲಿಸಿ, ಇಲ್ಲ ಅಂದ್ರೆ ನಮ್ಮ ಅಕ್ಕನ ಭಾಳ ಹಾಳಾಗುತ್ತೆ ಅಂತ ಹೇಳಿದ್ಲು.
ಏನು ಹೇಳೋದಪ್ಪ ಈ ನಂಜುಂಡಯ್ಯನವ್ರಿಗೆ? ಯಾರ್ದೋ ಮೇಲಿನ ಕೋಪಕ್ಕೆ ತಮ್ಮ ಸ್ವಂತ ಮಗಳ ಬದುಕನ್ನೇ ಬಲಿ ಕೊಡಕ್ಕೆ ಹೊರಟಿದಾರಲ್ಲ ಇವರು. ಅಮೃತ ಯಾವತ್ತೂ ಅಪ್ಪನ ವಿರುದ್ಧ ಮಾತಾಡಲ್ಲ. ಇನ್ನು ಸವಿತಾ ಮಾತನ್ನ ನಂಜುಂಡಯ್ಯನವರು ಎಷ್ಟರ ಮಟ್ಟಕ್ಕೆ ಕೇಳ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಮೃತ ಬಲಿ ಆಗ್ತಾ ಇದ್ದಾಳೆ ಅಷ್ಟೇ.
ನನಗೂ ಅದೇ ಸಂಕಟ ಆಗ್ತಿದೆ ಅತ್ತೆ. ಪಾಪ ಅಮೃತ, ತಾಯಿ ಇಲ್ದಿರೋ ಹೆಣ್ಮಗು, ತವ್ರ ಮನೆಯಲ್ಲಿ ಸುಖ ಅನ್ನೋದು ಅಷ್ಟಕ್ಕಷ್ಟೇ ಇದೆ. ಹೋದ ಮನೆಯಲ್ಲೂ ನೆಮ್ಮದಿ ಇಲ್ಲ ಅಂದರೆ ಅವಳು ಜೀವನ ಪರ್ಯಂತ ಕಣ್ಣೀರಲ್ಲೇ ಕೈ ತೊಳಿಬೇಕಾಗುತ್ತೆ ಅಲ್ವಾ ಅತ್ತೆ? ಇಲ್ಲ ಇಲ್ಲ, ಹಾಗಾಗಬಾರ್ದು. ಇದನ್ನು ನಾನು ಹೇಗಾದರೂ ಮಾಡಿ ತಡಿಲೇಬೇಕು.
ಆದರೆ ಈಗ ಏನು ಮಾಡೋಕ್ಕಾಗತ್ತೆ ಜಯ? ಆಗಲೇ ನಂಜುಂಡಯ್ಯನವರು ನಿರ್ಧಾರ ಮಾಡಿದ್ದಾರೆ ಅಂತ ಹೇಳ್ತಾ ಇದೀಯಾ?
ಅತ್ತೆ, ಹಾಗಾದರೆ ಎಲ್ಲ ಮುಗಿದೋಯ್ತು ಅಂತೀರಾ?
ಇನ್ನು ಅಮೃತ ಮದುವೆ ಆಗೋದನ್ನ ಯಾರಿಂದನೂ ತಡೆಯೋಕ್ಕಾಗಲ್ಲ.
ಅತ್ತೆ, ನಾನೇ ಅಮೃತನ ಊರಿಗೆ ಹೋಗಿ ಅವ್ರ ತಂದೆ ಹತ್ರ ಮಾತಾಡ್ಲಾ?
ಅಯ್ಯೋ ಬೇಡ ಜಯ, ನೀನೇನಾರು ಅಲ್ಲಿಗೆ ಹೋದರೆ ಪರಿಸ್ಥಿತಿ ಇನ್ನೂ ಬಿಗ್ಲಾಯಿಸುತ್ತೆ ಅಷ್ಟೇ. ಅಲ್ಲಿಗೆ ಹೋಗೋ ಯೋಚನೆನೂ ಮಾಡಬೇಡ ನೀನು.
ಹಾಗಾದರೆ ಈಗ ನಾನೇನು ಮಾಡಲಿ ಅತ್ತೆ?
ನೋಡು, ಮೊದಲು ನೀನು ಟೆನ್ಷನ್ ಮಾಡ್ಕೋಬೇಡ. ಅಮೃತಾಗೆ ಮದುವೆ ಮಾಡಬೇಕು ಅಂತ ಅವರಪ್ಪ ನಿರ್ಧಾರ ಮಾಡಿದ್ದಾರೆ ಅಷ್ಟೇ, ಆದರೆ ಮದುವೆ ಏನಾಗಿಲ್ವಲ್ಲ. ಅರುಣು ಅಲ್ಲೇ ಇದ್ದಾನೆ. ಅರುಣು ನಂಜುಂಡಯ್ಯನವ್ರ ಹತ್ರ ಮಾತಾಡಿದ್ನಂತ, ಏನು ಹೇಳಿದ್ರಂತೆ ಅವರು?
ನಾನು ಆಗಲೇ ಫೋನ್ ಮಾಡಿದಾಗ ಅರುಣು ದಾರಿಯಲ್ಲಿದ್ದ. ಅವನಿನ್ನೂ ನಂಜುಂಡಯ್ಯನವ್ರ ಹತ್ರ ಮಾತಾಡಲಿಲ್ಲ ಅನ್ಸುತ್ತೆ. ಇಲ್ಲ ಅಂದರೆ ಅಂಜಲಿ.
ಅಂಜಲಿ ಅಂಜಲಿ ಅನ್ನೋದನ್ನ ಪಕ್ಕಕ್ಕಿಡು ಜಯ. ಮೊದಲು ಅರುಣ್ಗೆ ಫೋನ್ ಮಾಡಿ ಅಲ್ಲಿ ಏನು ನಡೀತಿದೆ ಅನ್ನೋದನ್ನ ತಿಳ್ಕೊ. ಆಮೇಲೆ ನಂಜುಂಡಯ್ಯನವರು ಅಮೃತಂಗೆ ಗಂಡು ನೋಡಿರೋ ವಿಚಾರನ ಅರುಣ್ಗೆ ತಿಳಿಸು. ಅರುಣು ಮುಂದಿಂದೆಲ್ಲ ನೋಡ್ಕೊತಾನೆ. ನಮ್ಮ ಹುಡುಗನೇ ಅಮೃತ ಮನೆ ಹತ್ರ ಇರಬೇಕಾದ್ರೆ ನೀನು ಇಲ್ಲಿ ಕೂತ್ಕೊಂಡು ಟೆನ್ಷನ್ ಮಾಡ್ಕೊಳ್ಳೋದ್ರಲ್ಲಿ ಯಾವ ಅರ್ಥನೂ ಇಲ್ಲ ಜಯ. ಮೊದಲು ಅರುಣ್ಗೆ ಫೋನ್ ಮಾಡು, ನಾನು ಹೋಗಿ ದೇವ್ರಿಗೆ ದೀಪ ಹಚ್ತೀನಿ.
ಅಮ್ಮ, ಅಮ್ಮ,
ಏನು ಸಂಗೀತ, ಇಷ್ಟು ಖುಷಿಯಲ್ಲಿ ಬರ್ತಾ ಇದೆಯಾ? ಏನು ವಿಷಯ?
ಮತ್ತೆ ಖುಷಿ ಆಗದೆ ಇರುತ್ತಾ? ನಾನು ಇಲ್ಲಿ ಹೊತ್ತಿದ ಟ್ರಿಗರು ಅಲ್ಲಿ ಬಡ್ ಅಂತ ಬ್ಲಾಸ್ಟ್ ಆಗಿದೆ.
ಯಾವ ಟ್ರಿಗರು, ಏನು ಬಾಂಬು, ಸರಿಯಾಗಿ ಬಿಡಿಸಿ ಹೇಳ್ಬಾರ್ದಾ?
ನಂಜುಂಡಯ್ಯ ಅಮೃತನ್ ಮದ್ವೆ ಫಿಕ್ಸ್ ಮಾಡಿದಾರಂತೆ.
ಹೌದೇನೆ? ಯಾರಂತೆ ಹುಡುಗ?
ಯಾವ ತಿರ್ಬೋಕೆ ಆದ್ರೆ ನಮ್ಗೇನೋ, ಒಟ್ನಲ್ಲಿ ಅಮೃತ ಬೇರೆ ಹುಡ್ಗನ್ ಮದ್ವೆ ಆಗಿ ಹೋದ್ರೆ ನಮ್ಮ ಪ್ರಾಬ್ಲಮ್ ಸಾಲ್ವ್ ಆದಂಗೆ.
ಅಲ್ಲ ಸಂಗೀತ, ಆ ಹಳ್ಳಿ ವಿಷಯ ಏನು ಗೊತ್ತಾಗ್ತಾನೇ ಇಲ್ಲ ಅಂತ ಮೊನ್ನೆ ಎಲ್ಲ ಪೇಚಾಡ್ತಿದ್ದೆ. ಇವಾಗ ಅದನ್ನು ಯಾರೇ ಹೇಳಿದ್ರು? ನಂಬೋ ಮೂಲದಿಂದನೇ ಸುದ್ದಿ ಬಂದಿದೆ ತಾನೇ?
ಅಜ್ಜಿನೂ ಅತ್ತೆನೂ ಮಾತಾಡ್ತಾ ಇದ್ರು ಅಮ್ಮ.
ಅವ್ರಿಗೆ ಗೊತ್ತಾಯ್ತಂತೆ? ಅರುಣ್ ಫೋನ್ ಮಾಡಿ ಹೇಳಿದ್ನಂತ?
ಅಮ್ಮ, ಅಂಜಲಿ ಅತ್ತೆಗೆ ಫೋನ್ ಮಾಡಿದ್ಲಂತೆ. ನಮ್ಮ ಅಮೃತನ್ಗೆ ಮದ್ವೆ ಫಿಕ್ಸ್ ಮಾಡಿದ್ದಾರೆ, ಆ ಹುಡುಗ ಸರಿ ಇಲ್ಲ, ಏನಾದರೂ ಮಾಡಿ ಮದ್ವೆ ನಿಲ್ಲಿಸಿ ಅಂತ ಕೇಳ್ಕೊಂಡ್ಲಂತೆ.
ನಿಮ್ಮ ಅತ್ತೆ ಏನಂದ್ರಂತೆ?
ಅಯ್ಯೋ, ಇವ್ರೇನು ಹೇಳ್ತಾರೆ, ಅತ್ತೆ ಏನಾದರೂ ನಂಜುಂಡಯ್ಯ ಹತ್ರ ಮಾತಾಡಿದ್ರೆ ಸಿಟ್ಟಿನ್ನೂ ಜಾಸ್ತಿ ಆಗುತ್ತೆ. ಎರಡೂ ಕಡೆ ಟೆನ್ಷನ್ ಬಿಲ್ಡ್ ಆದಷ್ಟು ನಮಗೆ ಹೆಲ್ಪ್ ಅಲ್ವಾ? ಇವ್ರವರೇ ಕಿತ್ತಾಡ್ಕೊಂಡು ಸಾಯ್ತಾರೆ.
ಅವರೇ ಸಾಯ್ತಾರೋ, ಮಧ್ಯದಲ್ಲಿ ನಮ್ಮನ್ನೆಲ್ಲ ಸಾಯಿಸ್ತಾರೋ ಯಾರಿಗೆ ಗೊತ್ತು? ಆ ಸವಿತನಾಗ್ಲಿ ಅಂಜಲಿನಾಗ್ಲಿ ನಂಬೋಕ್ಕಾಗಲ್ಲ. ನಮ್ಮ ಹುಷಾರಲ್ಲಿ ನಾವಿರಬೇಕು ಸಂಗೀತ.
ಅರುಣ್ ಇನ್ನೂ ಆ ಹಳ್ಳಿಯಲ್ಲೇ ಇದ್ದಾನೆ. ಯಾವ ಕ್ಷಣದಲ್ಲಿ ಯಾವ ರೀತಿ ಆಟ ಬದಲಾಯಿಸ್ತಾನೋ ಯಾರಿಗೆ ಗೊತ್ತು? ಸಂಗೀತ, ಇದು ಮೈ ಮರೆಯೋ ಕಾಲ ಅಲ್ಲ. ಮೈಯೆಲ್ಲ ಕಣ್ಣಾಗಿ ಮುಂದೆ ಏನು ನಡೆಯುತ್ತೋ ಅಂತ ಗಮನಿಸ್ತಾ ಇರೋ ಕಾಲ. ನಾವು ತುಂಬ ಹುಷಾರಾಗಿರಬೇಕು.
ಇಲ್ಲಮ್ಮ, ನಾನು ಮೈ ಮರೆಯಲ್ಲ. ಅರುಣ್ ಬಾವ ಈ ಮನೆಗೆ ವಾಪಸ್ ಬರಬೇಕು. ಅಮೃತ ಅರುಣ್ ಬಾವನ್ ಲೈಫಿಂದ ಶಾಶ್ವತವಾಗಿ ದೂರ ಆಗಬೇಕು. ಅಲ್ಲಿವರೆಗೂ ನಾನು ಮೈ ಮರೆಯಲ್ಲ.
ಹಲೋ ಅಮ್ಮ, ಏನು ಕೋಇನ್ಸಿಡೆನ್ಸ್ ನೋಡಿ, ನಾನು ನಿಮ್ಮನ್ನು ನೆನ್ಪು ಮಾಡ್ಕೋತಾ ಇದ್ದೆ, ಅಷ್ಟರಲ್ಲಿ ನೀವೇ ಕಾಲ್ ಮಾಡಿಬಿಟ್ರಿ.
ಹೌದಾ? ಇಲ್ಲ ಅಂತ ನಾನು ಹೇಳಲ್ಲ, ಆದರೆ ನೀನು ಯಾಕೆ ನನ್ನ ನೆನಪಿಸ್ಕೊಂಡೆ ಅಂತ ಹೇಳು. ಅರುಣ್, ನಂಜುಂಡಯ್ಯನವ್ರು ಸಿಕ್ಕಿದ್ರಾ? ಅವ್ರ ಹತ್ರ ಮಾತಾಡೋಕೆ ಅವಕಾಶ ಆಯ್ತಾ?
ಇಲ್ಲಮ್ಮ, ಅವ್ರು ಇನ್ನೂ ಮನೆಗೆ ಬಂದಿಲ್ಲ. ಆದರೆ ಸವಿತಾ ಆಂಟಿ ಸಿಕ್ಕಿದ್ರು, ಅವ್ರು ನನ್ನ ನೋಡಿ ಚೆನ್ನಾಗಿ ಮಾತಾಡ್ಸಿದ್ರು. ಆದರೆ ಅಮ್ಮ, ಇಲ್ಲೇನೋ ಬೇರೆ ನಡೀತಾ ಇರೋ ಹಾಗಿದೆ.
ಅಂದರೆ ನೀನು ಹೇಳ್ತಾ ಇರೋದು ಅಮೃತ ಅವರಪ್ಪ ಅಮೃತಂಗೆ ಬೇರೆ ಸಂಬಂಧ ಹುಡುಕ್ತಿದ್ದಾರೆ ಅಂತನಾ?
ಅಮ್ಮ, ಇದೆಲ್ಲ ನಿಮಗೆ ಹೇಗೆ ಗೊತ್ತಾಯಿತು?
ಅಂಜಲಿ ತುಂಬ ದುಃಖ ಪಡ್ತಾ ಹೇಳಿದ್ಲು. ಪಾಪ ಆ ಹುಡುಗಿ ತಾನೇ ಏನು ಮಾಡೋಕ್ಕೆ ಸಾಧ್ಯ ಹೇಳು? ಎಲ್ಲರೂ ಕಣ್ತಪ್ಸಿ ನಾನು ಫೋನ್ ಮಾಡ್ತಿದ್ದೀನಿ ಅಂದಾಗ ನನ್ನ ಕರುಳು ಕಿವುಚಿದಾಗಾಯ್ತು. ಆ ಹುಡುಗ ಸರಿ ಇಲ್ಲ ಅಂದಾಗ ನಾನು ಇಲ್ಲಿ ಎಷ್ಟು ಸಂಕಟಪಟ್ಟೆ ಗೊತ್ತಾ? ನೋಡು ಅರುಣ್, ನಂಜುಂಡಯ್ಯನವರ ಮನಸ್ಥಿತಿ ಈಗ ಸರಿ ಇರಲ್ಲ. ಅವರು ಅಮೃತ ಮದುವೆನ ಹೇಗಾದರೂ ಮಾಡಿ ಮುಗಿಸ್ಬೇಕು ಅನ್ನೋ ಹಠದಲ್ಲಿರ್ತಾರೆ. ಹಠದ ಕೈ ಕೊಟ್ಟಿರೋ ಬುದ್ಧಿಗೆ ಸರಿ ಯಾವುದು ತಪ್ಪ್ಯಾವುದು ಅನ್ನೋ ವಿವೇಚನೆ ಮಾಡೋ ತಾಳ್ಮೆನೇ ಇರಲ್ಲ.
ನಾನು ಅದನ್ನೇ ಅಮೃತಾಗಿ ಹೇಳ್ದೆ ಅಮ್ಮ. ಆದರೆ ಅವಳು, ಇದು ನನ್ನ ಹಣೆ ಬರಹ, ಈ ಟೈಮಲ್ಲಿ ನೀವು ಇಲ್ಲಿರೋದು ಸರಿ ಇಲ್ಲ, ಫಸ್ಟ್ ಇಲ್ಲಿಂದ ಹೊರಟ್ಬಿಡಿ ಅಂತ ಹೇಳಿ ಹೋದ್ಲು.
ಅಮೃತ ಒಳ್ಳೆ ಹೆಣ್ಮಗಳು ಕಣೋ. ಮಗುವಿನಂಥ ಮನಸ್ಸು ಅವಳದು. ತಂದೆ ಮಾತಿಗೆ ಯಾವತ್ತೂ ಎದುರಾಡಲ್ಲ. ಅಷ್ಟಕ್ಕೂ ಅವಳ ಬಗ್ಗೆ ಅವಳು ಯಾವತ್ತಾನೇ ಯೋಚನೆ ಮಾಡಿದಾಳ ಹೇಳು?
ತನಗೇನಾದರೂ ಪರವಾಗಿಲ್ಲ, ನನ್ನಿಂದ ಇನ್ನೊಬ್ರಿಗೆ ತೊಂದರೆ ಆಗಬಾರ್ದು, ನೋವಾಗಬಾರ್ದು ಅಂತ ಯೋಚನೆ ಮಾಡೋ ಹುಡುಗಿ ಅವಳು. ಅಮೃತ ರತ್ನದಂಥ ಹುಡುಗಿ, ಅದು ಮಣ್ಣಲ್ಲಿ ಬಿದ್ದು ಕಳೆದು ಹೋಗಬಾರ್ದು. ಆ ರತ್ನದ ಬೆಲೆ ಎಲ್ರಿಗೂ ತಿಳಿದೇ ಇರೋ ಹಾಗಾಗಬಾರ್ದು ಅರುಣ್. ರತ್ನ ಬಂಗಾರದ ಪಕ್ಕದಲ್ಲಿ ಜಾಗ ಪಡೆದಾಗಲೇ ಅದ್ರದ್ದು ಬೆಲೆ ಎಲ್ರಿಗೂ ತಿಳಿಯೋದು. ಅಮೃತ ನನ್ನ ಮನೆಗೆ ಬರಬೇಕು. ಅರುಣ್, ಇದನ್ನ ನೀನು ನಡೆಸ್ಕೊಡ್ತೀಯಪ್ಪ?
ಅಮ್ಮ, ನಾನು ನಿಮಗೆ ಮಾತು ಕೊಟ್ಟು ತಾನೇ ಬಂದಿರೋದು. ನಾನು ಖಂಡಿತ ನನ್ನ ಜೊತೆ ಅಮೃತನ ಕರ್ಕೊಂಡು ಬಂದೇ ಬರ್ತೀನಿ. ನಿಮ್ಮ ಕನಸು ನನ್ಸು ಮಾಡ್ತೀನಿ. ಟ್ರಸ್ಟ್ ಮೀ ಮಾ.
ಖಂಡಿತ ನಿನ್ನ ಮೇಲೆ ನಂಬಿಕೆ ಇದೆ ಅರುಣ್. ಪದೇ ಪದೇ ಇದನ್ನು ಹೇಳಿ ನಿನ್ನ ಮೇಲೆ ಒತ್ತಡ ಹೇರಬೇಕು ಅಂತ ಅಲ್ಲಪ್ಪ. ಈ ವಿಷಯನ ನಿನ್ನ ಹತ್ರ ಹೇಳಿದ್ರೆ ನನ್ನ ಮನಸ್ಸಿಗೆ ಸಮಾಧಾನ ಸಿಗುತ್ತೆ. ನೀನು ಅಮೃತನ ಕರ್ಕೊಂಡು ಬರ್ತೀನಿ ಅನ್ನೋ ಸಾಂತ್ವನದ ಮಾತಿನ ಮೇಲೆ ನಾನಿಲ್ಲಿ ಉಸಿರಾಡ್ತಾ ಇದ್ದೀನಿ ಅರುಣ್.
ನನಗೆ ಅರ್ಥ ಆಗುತ್ತೆ ಅಮ್ಮ.
ಸಾಮ, ದಾನ, ಭೇದ, ದಂಡ ಇವುಗಳನ್ನು ಸರಿಯಾದ ಸಮಯದಲ್ಲಿ ಸರಿಯಾದವ್ರ ಮೇಲೆ ಉಪಯೋಗಿಸಿ ನಿನ್ನ ಕಾರ್ಯನ ಸಿದ್ಧಿ ಮಾಡ್ಕೊಂಡು ಬಾ ಅರುಣ್. ದಯವಿಟ್ಟು ತಾಳ್ಮೆಯಿಂದ ಇರು, ಯಾರ ಮೇಲೂ ಸಿಟ್ಟು ಮಾಡ್ಕೋಬೇಡಪ್ಪ.
ಆಯಿತು ಅಮ್ಮ, ತಾಳ್ಮೆಯಿಂದನೇ ಇರ್ತೇನೆ.
ಆಗ್ಲಪ್ಪ, ಒಳ್ಳೇದಾಗಲಿ. ನಿನ್ನ ಮೇಲೆ ಸದಾ ನನ್ನ ಆಶೀರ್ವಾದ ಇರುತ್ತೆ.
ಅಷ್ಟಿದ್ರೆ ಸಾಕು ಅಮ್ಮ. ಅದು ಯಾವುದೇ ಸವಾಲಿದ್ರೂ ನಾನು ಅದನ್ನು ಎದುರಿಸ್ತೀನಿ.
ಜಯಲಕ್ಷ್ಮಿ ಹೇಳ್ದಾಗೆ ನಂಜುಂಡಯ್ಯ ಅವರು ಬಲವಂತವಾಗಿ ಅಮೃತ ಮದುವೆನ ಆ ಕೆಲ್ಸಕ್ಕೆ ಬಾರ್ದ ಹುಡುಗನ ಜೊತೆ ಮಾಡಿಬಿಟ್ರೆ ಏನಪ್ಪ ಗತಿ ದೇವ್ರೇ? ಹಾಗಾಗಬಾರ್ದು. ಹಾಗಾಗಬಾರ್ದು ಅಂದರೆ ಮೊದಲು ಅಮೃತ ಗಟ್ಟಿಯಾಗಿ ನಿಲ್ಲಬೇಕು. ಅವರಪ್ಪಂಗೆ ಅಮೃತ ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತ ಹೇಳಬೇಕು. ಏನು ಮಾಡೋದೀಗ? ಈಗ ಹೇಗೂ ಅಮೃತ ಹತ್ರ ನಮ್ಮ ಆಫೀಸ್ ಫೋನ್ ಇದೆ ಅಲ್ವಾ? ಆಗಿದ್ದಾಗಲಿ ನಾನು ಅವಳಿಗೆ ಫೋನ್ ಮಾಡಿ ಮಾತಾಡ್ಬಿಡ್ತೀನಿ.
ಹಲೋ ಅಜ್ಜಿ, ಹೇಗಿದ್ದೀರಾ?
ಅಮೃತ, ನಾನು ಚೆನ್ನಾಗಿದ್ದೀನಮ್ಮ, ನೀನು ಹೇಗಿದೀಯಾ? ನೀನು ಈ ಮನೆಯಿಂದ ಹೋದ್ಮೇಲೆ ಮನೆಯೆಲ್ಲ ಬಿಕೋ ಅನ್ನಿಸ್ತಾ ಇದೆ. ನನಗೆ ಕಾಲು ನೋವು ಜಾಸ್ತಿ ಆಗಿದೆ, ಮನಸ್ಸೇ ಸರಿಗಿಲ್ಲ ಕಣೆ.
ಅಜ್ಜಿ, ಕಾಲು ನೋವಿಗೆ ಎರಡು ಕಾಲನ್ನು ಸ್ವಲ್ಪ ಬಿಸಿನೀರಲ್ಲಿ ಇಟ್ಕೊಳ್ಳಿ ಅಜ್ಜಿ. ಆಮೇಲೆ ಸ್ನಾನ ಮಾಡುವಾಗ ಕಾಲ ಮೇಲೆ ಬಿಸಿನೀರು ಹಾಕೊಳ್ಳಿ. ತಕ್ಷಣಕ್ಕೆ ಅದ್ರ ಮೇಲೆ ತಣ್ಣೀರು ಹಾಕಿ, ಮತ್ತೆ ಬಿಸಿನೀರು ಮತ್ತೆ ತಣ್ಣೀರು, ಹೀಗೆ ಮಾಡಿದ್ರೆ ಕಾಲು ನೋವು ಕಡಿಮೆ ಆಗುತ್ತೆ ಅಜ್ಜಿ.
ಆಯ್ತಮ್ಮ, ಹಾಗೆ ಮಾಡ್ತೀನಿ. ಕಾಲು ನೋವಿಗೆ ತಣ್ಣೀರು ಬಿಸಿನೀರು ಹಾಕಿ ಕಡಿಮೆ ಮಾಡ್ಕೋಬೋದು, ಆದರೆ ಮನಸ್ಸಿನ ಶಾಂತಿಗೆ ಏನು ಮಾಡಬೇಕು? ಅಮೃತ, ನಮ್ಮ ಜಯ ಅಂತೂ ನೀನಿಲ್ಲ ಅಂತ ತುಂಬ ಸೊರ್ಗೋಗಿದ್ದಾಳೆ ಕಣೆ. ಅವಳು ನಿನ್ನ ಹೆಸರನ್ನೇ ಮೂರೊತ್ತು ಕನ್ಮರಿಸ್ತಾ ಇರ್ತಾಳೆ. ಅಳಬೇಡ ಕಂದ, ನೋಡು, ನನಗೆ ನಿನ್ನ ಪರಿಸ್ಥಿತಿ ಅರ್ಥ ಆಗತ್ತೆ.
ಅಜ್ಜಿ, ನನಗೆ ತುಂಬ ಗೊಂದಲ ಆಗ್ತಾ ಇದೆ ಅಜ್ಜಿ. ನಾನಲ್ಲಿರುವಾಗ ನನ್ನ ಮನ್ಸಿಗೆ ಸಾಂತ್ವನ ಬೇಕು ಅಂದರೆ ನನ್ನ ಜೊತೆ ನೀವಿರ್ತಾ ಇದ್ರಿ. ಆದರೆ ಇಲ್ಲಿ ಯಾರ ಹತ್ರ ಹೇಳ್ಕೊಳ್ಳಿ ಅಜ್ಜಿ? ಇಲ್ಲಿ ಅಪ್ಪ ನೋಡಿದ್ರೆ ಎಲ್ಲದಕ್ಕೂ ಜಯಲಕ್ಷ್ಮಿ ಮೇಡಮ್ಮೇ ಕಾರಣ ಅಂತ ಹೇಳ್ತಾರೆ. ಅರುಣ್ ಸರ್ರು, ಇದು ಒಂದು ಆಕ್ಸಿಡೆಂಟು, ಇದ್ರ ಪರಿಣಾಮ ನಮ್ಮನೆ ಮೇಲೂ ಬೀರಿದೆ, ನಮ್ಮಪ್ಪ ದೂರ ಆಗೋದಕ್ಕೆ ಇದೇ ಕಾರಣ ಅಂತ ಹೇಳ್ತಾರೆ. ಒಂದು ಕಡೆ ಅನ್ಯಾಯವಾಗಿ ನಮ್ಮಮ್ಮ ಆಕ್ಸಿಡೆಂಟಲ್ಲಿ ಹೋದ್ರಲ್ಲ ಅನ್ನೋ ದುಃಖ, ಇನ್ನೊಂದು ಕಡೆ ಜಯಲಕ್ಷ್ಮಿ ಮೇಡಮ್ ಮೇಲೆ ಕಾಳಜಿ. ಒಂದು ಕಡೆ ಅರುಣ್ ಸರ್ ಹಠ, ಇನ್ನೊಂದು ಕಡೆ ನಮ್ಮ ಅಪ್ಪನ ಹಠ. ಇದ್ರ ಮಧ್ಯ ನಾನು ಏನು ಮಾಡಲಿ ಅಜ್ಜಿ?
ಅಮೃತ, ನಿನ್ನ ನೋವು ಸಂಕಟ ಎಲ್ಲ ನನಗೆ ಅರ್ಥ ಆಗತ್ತೆ ಕಣಮ್ಮ. ಬದುಕು ಅಂದರೆ ಹಾಗೆ, ಜೀವನ ಯಾವುದೋ ಒಂದು ತಿರುಗೆ ತಂದು ನಿಲ್ಲಿಸ್ಬಿಡುತ್ತೆ, ಕಗ್ಗತ್ಲು ಆವರಿಸ್ಬಿಡುತ್ತೆ. ಮುಂದೆ ದಾರಿ ಕಾಣೋದಿಲ್ಲ, ಹಿಂದೆ ದಾರಿ ಉಳಿದಿರೋದಿಲ್ಲ. ಅಂಥ ಸಮಯದಲ್ಲಿ ಸೂರ್ಯ ಹುಟ್ಟೋ ತನಕ ನಾವು ತಾಳ್ಮೆಯಿಂದ ಕಾಯಬೇಕು ಅಷ್ಟೆ. ಇಂಥ ಸಂದಿಗ್ಧ ಪರಿಸ್ಥಿತಿ ಬರೀ ಮನುಷ್ಯರಿಗಷ್ಟೇ ಅಲ್ಲ ಅಮೃತ, ದೇವಾನುದೇವತೆಗಳಿಗೂ ತಪ್ಪಿದ್ದಲ್ಲ. ಮಂಥನ ಕಾರ್ಯ ಮಾಡುವಾಗ ಕ್ಷೀರಸಾಗರದ ಮಧ್ಯೆ ಮಂದಾರ ಪರ್ವತನ ಇಟ್ಟು ದೇವದಾನವರು ಅದನ್ನು ಕಡಿಯುವಾಗ ಮೊದಲು ಬಂದಿದ್ದು ಅಮೃತ ಅಲ್ಲಮ್ಮ, ವಿಷ. ಶಿವ ಆ ವಿಷ ನುಂಗಿ ನೀಲಕಂಠ ಆದಮೇಲೆ ನಮ್ಮಿಂದ ಸಾಧ್ಯನೇ ಇಲ್ಲ ಅಂತ ಸೋಲೊಪ್ಕೊಳ್ಳೋ ಸಮಯದಲ್ಲಿ ಬಂದಿದ್ದೇ ಅಮೃತ.
ನಮಗೆ ಜೀವನದಲ್ಲಿ ಮೊದಲು ಬರೋದೇ ಕಹಿ. ಆ ಕಹಿನ ನುಂಗಿ ನಾವು ಜೀವನದಲ್ಲಿ ಮುಂದೆ ನಡೆದಾಗಲೇ ನಮಗೆ ಸಿಹಿ ಸಿಗೋಕ್ಕೆ ಸಾಧ್ಯ. ನಿನ್ನ ಹೆಸರೇ ಅಮೃತ. ನಿನಗೆ ಗೊತ್ತಿಲ್ಲದೆ ಇರೋದು ಏನಿದೆ ಪುಟ್ಟಿ? ನೀನು ಯಾವಾಗಲೂ ಧೈರ್ಯವಾಗಿರಬೇಕು. ನೀನು ಗಟ್ಟಿಯಾಗಿದ್ರೇ ಎಲ್ಲ ಸವಾಲನ್ನು ಎದುರಿಸೋ ಶಕ್ತಿ ಬರೋದು. ನೋಡು, ನಿನ್ನ ತಾಳ್ಮೆನೇ ನಿನ್ನ ಶಕ್ತಿ ಕಣಮ್ಮ.
ನನಗೆ ನಿಮ್ಮ ತೊಡೆ ಮೇಲೆ ನನ್ನ ತಲೆ ಇಟ್ಟು ಮಲಗಬೇಕು ಅಂತ ಅನ್ನಿಸ್ತಾ ಇದೆ ಅಜ್ಜಿ. ನನ್ನ ತಾಯಿ ಇದ್ದಿದ್ರು ಅವರು ನಿಮ್ಮ ಹಾಗೆ ಪ್ರೀತಿಯಿಂದ ಬುದ್ಧಿ ಹೇಳ್ತಾ ಇದ್ರು ಅಲ್ವಾ ಅಜ್ಜಿ?
ನಿನ್ನ ತಾಯಿ ಕೊರತೆನ ನೀಗಿಸ್ಬೇಕು ಅನ್ನೋದೇ ನಮ್ಮ ಜಯನ್ನ ಆಸೆ. ಅದಕ್ಕೆ ನಮ್ಮ ಅರುಣು ಅಲ್ಲಿಗೆ ಬಂದಿರೋದು. ನಾನು ಜಯ ನನ್ನ ಸೊಸೆ ಅಂತ ಅವಳನ್ನ ವಹಿಸ್ಕೊಂಡು ಮಾತಾಡ್ತಾ ಇಲ್ಲ ಅಮೃತ. ಅವಳು ಆ ಆಕ್ಸಿಡೆಂಟಿಂದ ತುಂಬ ಕಳ್ಕೊಂಡಿದ್ದಾಳೆ. ಆ ಘಟನೆ ಬಗ್ಗೆ ಅವಳಿಗೆ ತುಂಬ ಪಶ್ಚಾತ್ತಾಪ ಇದೆ. ಅದಕ್ಕೆ ನಾನು ಹೀಗೆ ಹೇಳ್ತಾ ಇರೋದು. ಅಮೃತ, ನಿನಗೆ ಇಷ್ಟ ಇಲ್ಲದೆ ಇರೋ ಮದುವೆನ ಒಪ್ಕೋಬೇಡ. ಧೈರ್ಯವಾಗಿ ನಿನಗಿಷ್ಟ ಇಲ್ಲ ಅಂತ ಹೇಳ್ಬಿಡು. ನಿನ್ನ ತಂದೆಗೆ ಎದುರು ಮಾತಾಡು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ನಿನ್ನ ಅಭಿಪ್ರಾಯ ಸ್ಪಷ್ಟವಾಗಿ ಅವ್ರಿಗೆ ತಿಳಿಸು ಅಂತ ಹೇಳ್ತಾ ಇದ್ದೀನಿ. ಏನೇ ನಿರ್ಧಾರ ತಗೊಂಡ್ರು ಚೆನ್ನಾಗಿ ಯೋಚನೆ ಮಾಡಿ ನಿರ್ಧಾರ ತಗೋ ಅಮೃತ. ಸರಿ ಅಮೃತ, ನನ್ನ ಆಶೀರ್ವಾದ ನಿನ್ನ ಮೇಲೆ ಯಾವಾಗಲೂ ಇರುತ್ತೆ ಕಂದ.
Thanks ಅಜ್ಜಿ.
ಛೇ, ಇವನು ಇಲ್ಲಿ ತನಕ ಹುಡ್ಕೊಂಬಂದ. ಸವಿತಾ, ಅಮೃತ, ಸವಿತಾ, ಮನೆ ಜಗ್ಲಿ ಅನ್ನೋ ಧರ್ಮ ಛತ್ರನೇನೆ? ಬೀದಿ ಹೋಗೋರೆಲ್ಲ ಬಂದು ಕೂತ್ಕೊಳ್ಳೋದಕ್ಕೆ? ಹೆಣ್ಮಕ್ಳು ಮನೆ ಇರೋ ಜಾಗ ಇದು. ಬೀದಿ ಹೋಗೋರೆಲ್ಲ ಬಂದು ಕೂತ್ಕೊಂಡ್ರೆ ನೋಡ್ದವ್ರೆ ಏನ್ ಅನ್ಕೋತಾರೆ? ನಮ್ಮ ಮನೆ ಮುಂದೆ ಬಂದವ್ರಿಗೆ ಮಾನ ಮರ್ಯಾದೆ ಇರ್ಬೇಕು.
Sir, uncle, god, ನಾನು ನಿಮ್ಮನ್ನು ಹೇಗೆ ಅಡ್ರೆಸ್ ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ನೀನ್ ಯಾವ ಊರ್ ದಾಸಯ್ಯನೇ? ಮೊದ್ಲು ಇಲ್ಲಿಂದ ತೊಲಗು.
ನಾನು ನಿಮ್ಮ ಹತ್ರ ಮಾತಾಡಬೇಕಿತ್ತು, ಅದಕ್ಕೆ ಕಾಯ್ತಾ ಇದ್ದೆ. ಒಳಗೆ ಬಂದು ಮಾತಾಡ್ಬೋದಾ ಸರ್, ಪ್ಲೀಸ್?
ಏನೋ ನೀನು ನಮ್ಮನೆ ಒಳಗಡೆ ಬರೋದಾ? ನೀನೇನಾದ್ರು ಕಾಲಿಟ್ಟೋ ಕಾಲ್ ಮುರಿದಾಕ್ಬಿಡ್ತೀನಿ.